ಭಾವೈಕ್ಯ ಸಂದೇಶ ಸಾರಿದ ಖಾಸಿಂ ಅಲಿ ಕುಟುಂಬ. ಗಂಗಾವತಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಜೊತೆ ಪೂಜೆ ಮಾಡಿ ಅಯ್ಯಪ್ಪ ಮಾಲಾಧಾರಿಗಳಿಗೆ ಅನ್ನ ಸಂತರ್ಪಣೆ ನಡೆಸುವುದರ ಮೂಲಕ ಭಾವೈಕ್ಯತೆಯ ಸಂದೇಶವನ್ನ ನಗರದಲ್ಲಿ ಕಾಸಿಂ ಅಲಿ ಮುದ್ದಾಬಳ್ಳಿ ವಿಶೇಷ ಗಮನ ಸೆಳೆದಿದ್ದಾರೆ. ಪಂಡಿತ್ ಲಿಂಗೈಕ್ಯ ಪುಟ್ಟರಾಜ ಕವಿ ಗವಾಯಿಗಳ ಪರ ರಿಟೇಕ್ ಗವಾಯಿಗಳ ಪರಮ ಶಿಷ್ಯರಾದ ಇವರು ಹಲವು ದಶಕಗಳಿಂದ ತಮ್ಮ ಧರ್ಮದ ಆಚರಣೆಯ ಜೊತೆಗೆ ಇತರೆ ಧರ್ಮಗಳನ್ನ ಗೌರವಿಸುವುದರ ಮೂಲಕ ಅಯ್ಯಪ್ಪ ಸ್ವಾಮಿ ವಿಶೇಷ ಪೂಜೆಯನ್ನ ಗುರುಸ್ವಾಮಿ ಶೇಖರ ಸ್ವಾಮಿಗಳ ತಂಡದೊಂದಿಗೆ ಪೂಜೆ ನೆರವೇರಿಸಿ ಮಾದರಿಯಾಗಿದ್ದಾರೆ. ಸ್ವಾರ್ಥಕ್ಕಾಗಿ ಧರ್ಮಗಳುಳ್ಳ ಮಧ್ಯ ಸಹಬಾಳ್ವೆ, ಸುಖ, ಭಯ, ಭಾವೈಕ್ಯತೆ ಜೀವನಕ್ಕೆ ಪ್ರತಿಯೊಬ್ಬರೂ ಮುಂದಾಗಬೇಕು ಎಂದು ತಿಳಿಸಿದ್ದಾರೆ.
ಅಯ್ಯಪ್ಪ ಭಗವತಿ ಶರಣಂ, ಭಗವಾನ್ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಭಗವಾನ್ ಶರಣಂ,
ಭಗವತಿ ಶರಣಂ,
ಭಗವಾನ್ ಶರಣಂ,
ಭಗವತಿ ಶರಣಂ,
ದೇವಿ ಶರಣಂ,
ದೇವಿ ಶರಣಂ,
ದೇವಂ ಶರಣಂ,
ದೇವಿ ಶರಣಂ,
ಈಶ್ವರ ಶರಣಂ,
ಈಶ್ವರಿ ಶರಣಂ,
ಭಗವಾನೇ
ಭಗವತಿಯೇ
ಭಗವಾನೇ
ಭಗವತಿಯೇ
ದೇವನೇ
ದೇವಿಯೇ ದೇವಿಯೇ.
ದೇವನೇ ಭಗವಾನ್ ಶರಣಂ,
ಭಗವತಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಭಗವತಿ ಶರಣಂ, ಭಗವಾನ್ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಸ್ವಾಮಿ ಭಗವಾನ್ ಶರಣಂ, ಭಗವತಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಭಗವತಿ ಶರಣಂ, ಭಗವಾನ್ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಶರಣಂ ಶರಣಂ ಅಯ್ಯಪ್ಪ. ಶರಣಂ ಶರಣಂ ಅಯ್ಯಪ್ಪ. ಭಗವಾನ್ ಶರಣಂ, ಭಗವತಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಭಗವತಿ ಶರಣಂ, ಭಗವಾನ್ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಶರಣಂ ಶರಣಂ ಅಯ್ಯಪ್ಪ. ಪರಿಮಲವಾಸ ಪಾಪ ವಿನಾಶ ಶರಣಂ ಶರಣಂ ಅಯ್ಯಪ್ಪ. ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ. ಭಗವತಿ ಶರಣಂ. ಪಂಚರತ್ನ ಸಮೇತೋ ನಿತ್ಯ ಶುದ್ಧ ಪಡೇನಃ ತಸ್ಯ ಪ್ರಸನ್ನೋ ಭಗವಾನ್ ಶಾಸ್ತಾವಸಿ ಮಾನಸೇ. ಓಂ ಶ್ರೀ ಭೂತನಾಥ ಸದಾನಂದ ಸರ್ವಭೂತದಯಾಪರ ರಕ್ಷ ರಕ್ಷ ಮಹಾಬಾಹು ಶಾಸ್ತ್ರೋ ನಮೋ ನಮಃ. ಓಂ ಶ್ರೀ ಭೂತನಾಥ ಸದಾನಂದ ಸರ್ವಭೂತದಯಾಪರ ರಕ್ಷ ರಕ್ಷ ಮಹಾಬಾಹು ಶಾಸ್ತ್ರೋ ನಮೋ ನಮಃ. ಓಂ ಶ್ರೀ ಭೂತನಾಥ ಸದಾನಂದ ಸರ್ವಭೂತದಯಾಪರ ರಕ್ಷ ರಕ್ಷ ಮಹಾಬಾಹು ಶಾಸ್ತ್ರೋ ನಮೋ ನಮಃ. ನಿಲಯ ಏಳುಕೊಂಡಾರ ಎಂಗುಲ ನಾಯಕ ನೀನಯಪ್ಪ ಅಸುಗುಳಿ ಅರಸಿ ಆನಂದ ರೂಪ ಅಖಿಲಾಂಡ ನಾಯಕ ನೀನಯಪ್ಪ. ಆರಿಂಗಾವಯ ಅನುದಾನ ಪ್ರಭುವೇ ಅರಣ್ಯವಾಸ ಶರಣಮಯಪ್ಪ. ಕುಲದೋರ್ಮಾಲ ಕಂಡನ ದೈವ ಕಾರುಣ್ಯಮೂರ್ತಿ ಶರಣಮಯಪ್ಪ. ಶಬರಿಗಿರೀಶ ಶರಣಾಗತನೆ ಶತ್ರು ಸಂಹಾರಕ ನೀನಯಪ್ಪ. ಅನಮಯ ವಾಸ ಕರ್ಪೂರ ಪ್ರಿಯನೇ ಕಲಿಯುಗ ವರದ ಶರಣಮಯಪ್ಪ. ಕನಮಯ ವಾಸ ಕರ್ಪೂರ ಪ್ರಿಯನೇ ಕಲಿಯುಗ ವರದ ಶರಣಮಯಪ್ಪ. ಕನಮಯ ವಾಸ ಕರ್ಪೂರ ಪ್ರಿಯನೇ ಕಲಿಯುಗ ವರದ ಶರಣಮಯಪ್ಪ. ಅರಿತು ಅರಿಯದಲೆ ತಿಳಿದು ತಿಳಿಯದಲೆ ನಾನು ಮಾಡಿದ ಸಕಲ ಅಪರಾಧಗಳನ್ನು ಕ್ಷಮಿಸಬೇಕು. ಓಂ ಶ್ರೀ ಸತ್ಯವಾದ ಶ್ರೀ ವೀರಮಣಿಕಂಠ ಕಾಶಿ ರಾಮೇಶ್ವರ ಓಂ ಶ್ರೀ ಹರಿಹರ ಸುತ ಆನಂದ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ಗೌರಿ ನಮೋಸ್ತುತೆ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಮಹಾದೇವ. ಅಸತೋ ಮಾ ಸದ್ಗಮಯ ರುದ್ರೋ ಮಾ ಅಮೃತಂಗಮಯ ಸತ್ಯೋ ಮಾ ಜ್ಯೋತಿರ್ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.